ರಾಜ್ಯ ಸರ್ಕಾರ ಕೈಗೊಂಡಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಾನು ಭಾಗವಹಿಸುವುದಿಲ್ಲ ಎಂದು ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ರಾಜ್ಯದ ಯಾರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಬಾರದು, ಮಾಹಿತಿಯನ್ನ ಕೊಡಬಾರದು ಅಂತ ಅವರು ಕರೆ ನೀಡಿರುವಂತದ್ದು. ಅತ್ತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಇದೇ ರೀತಿಯ ಹೇಳಿಕೆಯನ್ನ ನೀಡಿದ್ದಾರೆ. ಸಮೀಕ್ಷೆಗೆ ಬಂದ್ರೆ ನನ್ನ ಕುಟುಂಬದ ಮಾಹಿತಿಯನ್ನ ನೀಡದಿರಲು ನಿರ್ಧಾರ ಮಾಡಿದ್ದೀನಿ ಅಂತ ಅವರು ಹೇಳಿರುವಂತದ್ದು. ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೂಡ ಇದೇ ರೀತಿಯ ಮಾತನಾಡಿದ್ದಾರೆ. ಖಜಾನೆಗೆ ಹಣ ಸಂಗ್ರಹಿಸುವ ಸಮೀಕ್ಷೆ ಇದು, ಜಾತಿಗಣತಿಗೆ ವೈಯಕ್ತಿಕ ವಿವರ ನೀಡಬೇಡಿ ಅಂತ ಅವರು ಹೇಳಿರುವಂತದ್ದು.
ಈ ಫ್ರೀಗಳನ್ನು ಕಡಿಮೆ ಮಾಡಿಕೊಂಡು ಒಂದು 20,000 ಕೋಟಿನ ಫ್ರೀಯಿಂದ ತೆಗಿಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಈ ಒಂದು ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಇದು ಸಾಮಾಜಿಕ ಶೈಕ್ಷಣಿಕ ಸಮಿತಿ ಅಲ್ಲ, ಸಿದ್ದರಾಮಯ್ಯನವರ ಜಾತಿ ಸಮೀಕ್ಷೆ ಇದು. ಇದರಲ್ಲಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಎಲ್ಲ ತಗೊಂಡು ನಿಮಗೆ ನಾಮ ಹಾಕ್ತಾರೆ. ಇದು ನಾಮದ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ.
ಇವರ ಹೇಳಿಕೆಯ ತುಣುಕನ್ನ ನೀವು ನೋಡಿದ್ದೀರಿ. ಈ ತೇಜಸ್ವಿ ಸೂರ್ಯ ಇವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಆರ್ ಅಶೋಕ್ ಅವರಿಗೆ ಅಥವಾ ಇಂತಹ ಸಾಲು ಸಾಲು ಉನ್ನತ ರಾಜಕಾರಣಿಗಳಿಗೆ ಈ ಸಮೀಕ್ಷೆಯ ಅಗತ್ಯವೇ ಇಲ್ಲ. ಹೌದು, ನಿಜ. ಆದರೆ ಸರ್ಕಾರದ ಯಾವುದೇ ಸೌಲಭ್ಯ ಇಲ್ಲದೆ, ಯಾವುದೇ ಮೀಸಲಾತಿಯೂ ಇಲ್ಲದೆ, ಯಾವುದೇ ಅನುಕೂಲತೆಗಳನ್ನ ಪಡೆಯದೆ ಬದುಕಬಹುದಾದಷ್ಟು ಹಣವನ್ನ ಇವರೆಲ್ಲ ಈಗಾಗಲೇ ಕೂಡಿಟ್ಟುಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಒಂದಲ್ಲ ಎರಡು ತಲೆಮಾರು ಜೀವಿಸುವಷ್ಟು ಸಂಪತ್ತನ್ನ ಇವರು ಮಾಡಿ ಇಟ್ಕೊಂಡಿದ್ದಾರೆ. ಜೋಶಿ ಅವರ ಮಕ್ಕಳಾಗ್ಲಿ, ಆರ್ ಅಶೋಕ್ ಇವರ ಮಕ್ಕಳಾಗ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇಲ್ಲ. ಆದರೆ ಮೀಸಲಾತಿಯ ಬಲದಿಂದ ಇವರಿಗೆ ಉದ್ಯೋಗ ಸಿಗಬೇಕಾಗಿಯೂ ಇಲ್ಲ. ದುಬಾರಿ ಕಾರಲ್ಲಿ ಆರಾಮವಾಗಿ ತಿರುಗಾಡುವ ಇವರಿಗೂ ಮತ್ತು ಇವರ ಮಕ್ಕಳಿಗೂ ಕೂಡ ಈ ಸಮೀಕ್ಷೆ ಅಗತ್ಯವೇ ಇಲ್ಲ. ಹೌದು, ಆದರೆ bjp ಕಾರ್ಯಕರ್ತರು ಮತ್ತು ಇವರ ಬೆಂಬಲಿಗರೆಲ್ಲ ಇವರಂತೆ ಶ್ರೀಮಂತರು ಅಲ್ವಲ್ಲ. ದಿನದ ಅನ್ನಕ್ಕಾಗಿ ಬಿಸಿಲಲ್ಲಿ ಆ ಮಳೆಯಲ್ಲೂ ಮೈ ಮುರಿದು ದುಡಿಯಬೇಕಾದ ಕೋಟ್ಯಾಂತರ ಕಾರ್ಯಕರ್ತರು bjpಗೆ ಇದ್ದಾರೆ. ಅವರಿಗೆ ಮೀಸಲಾತಿ ಬೇಕಾಗಿದೆ, ಅವರಿಗೆ ಸರ್ಕಾರದ ಸೌಲಭ್ಯಗಳು ಬೇಕಾಗಿದೆ, ವಿವಿಧ ಸರ್ಕಾರಿ ಸವಲತ್ತುಗಳು ಕೂಡ ಬೇಕಾಗಿದೆ. ಅವು ಬೇಕು ಅಂತಾದ್ರೆ ಅವರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲೇಬೇಕಾಗಿದೆ. ಸಮೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ಇವರು ಉತ್ತರಿಸಲು ನಿರಾಕರಣೆ ಮಾಡಿದರೆ ಅದರಿಂದ ಆಗುವಂತಹ ನಷ್ಟ ಇವರಿಗೆ ಹೊರತು bjp ನಾಯಕರಿಗೆ ಅಲ್ಲ.
ಅವರ ಸ್ಥಿತಿಗತಿ ಸರ್ಕಾರಕ್ಕೆ ತಿಳಿಯದೆ ಹೋದಿತು. ಈ ಮೂಲಕ ಸಿಗಬಹುದಾದ ಸವಲತ್ತುಗಳಿಂದ ಇವರು ವಂಚಿತರಾಗಬಹುದು. ಇಷ್ಟೆಲ್ಲ ವಿಚಾರ ಇದ್ರೂ ಕೂಡ ಈ bjp ನಾಯಕರಿಗೆ ಈ ಬಗ್ಗೆ ಗಮನವೇ ಇಲ್ಲ ಅಂತ ಅನಿಸ್ತಾ ಇದೆ, ಅಥವಾ ಗೊತ್ತಿದ್ದು ಗೊತ್ತಿಲ್ಲದಂತೆ ನಡೆಸ್ತಾ ಇದ್ದಾರಾ ಎಂಬಂತಹ ಪ್ರಶ್ನೆ ಮೂಡಿರುವಂಥದ್ದು. ತಮ್ಮ ಮಾತನ್ನ ಕಾರ್ಯಕರ್ತರು ಅನುಸರಿಸಬಹುದು ಮತ್ತು ಅದರಿಂದಾಗಿ ದೊಡ್ಡ ಮಟ್ಟದ ಅವಕಾಶದಿಂದ ಇವರು ವಂಚಿತರಾಗುವುದಕ್ಕೆ ಇದು ಕಾರಣ ಆಗಬಹುದು ಎಂಬಂತಹ ಒಂದು ಸಣ್ಣ ಚಿಂತನೆಯನ್ನ ಇವರು ಮಾಡ್ತಾ ಇಲ್ಲ ಅಥವಾ ಮಾಡಿಲ್ಲ ಅಂತ ಅನಿಸ್ತಾ ಇದೆ. ಕಾರ್ಯಕರ್ತರ ಬಗ್ಗೆ ನಾಯಕರೇ ಇಷ್ಟೊಂದು ನಿಷ್ಕಾಳಜಿ ಮತ್ತು ನಿರ್ಲಜ್ಜ ಆಗಿರುವುದಕ್ಕೆ ಏನು ಅಂತ ಹೇಳಬೇಕು, ನೀವೇ ಹೇಳಿ. ಬಡವರಾದ ತನ್ನ ಪಕ್ಷದ ಕಾರ್ಯಕರ್ತರನ್ನೇ ಅದೇ ಪಕ್ಷದ ನಾಯಕರೇ ಬಾವಿಗೆ ದೂಡುವಂತಹ ಇಂತಹ ರಾಜಕೀಯದಿಂದ ಏನು ಲಾಭ ಇದೆ? ತನ್ನ ಹಿತಾಸಕ್ತಿಯನ್ನ ಮಾತ್ರ ನೋಡಿಕೊಂಡು ನೀಡುವಂತಹ ಈ ಹೇಳಿಕೆ ಕಾರ್ಯಕರ್ತರ ಮೇಲೆ ಬೀರುವಂತಹ ಪರಿಣಾಮ ಏನು ಅನ್ನೋದನ್ನಾದರೂ ಇವರು ಒಂದು ಸಮಯ ಅಥವಾ ಒಂದು ನಿಮಿಷ ಯೋಚನೆ ಮಾಡಿದ್ದಾರಾ, ಆಲೋಚನೆ ಮಾಡಿದ್ದಾರಾ? ಹೀಗಾಗಿ bjp ಬೆಂಬಲಿಗರು ಅಥವಾ ಕಾರ್ಯಕರ್ತರು ಈ ನಾಯಕರ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳದಿರುವುದೇ ಒಳ್ಳೆಯದು. ಒಂದು ವೇಳೆ ಇವರ ಮಾತನ್ನ ಕೇಳಿ ಸಮೀಕ್ಷೆಗೆ ಸಹಕಾರ ನೀಡಲು ಹಿಂಜರಿದರೆ ಅದರಿಂದ ಈ ಹೇಳಿಕೆ ನೀಡಿರುವಂತಹ ಈ ನಾಯಕರು ಏನನ್ನು ಮಿಸ್ ಮಾಡಿಕೊಳ್ಳಲ್ಲ, ಏನನ್ನ ಕಳೆದುಕೊಳ್ಳುವುದಿಲ್ಲ. ಆದರೆ ನಿರಾಕರಿಸಿದ ಬಡವರೆಲ್ಲ ಸರ್ಕಾರಿ ಸವಲತ್ತುಗಳಿಂದ ಮತ್ತು ಮೀಸಲಾತಿಯಿಂದ ನೀವೇ ವಂಚಿತರಾಗುವ ಸಾಧ್ಯತೆ ಇರುವಂಥದ್ದು. ಹೀಗಾಗಿ bjp ಕಾರ್ಯಕರ್ತರು ಈ ಬಗ್ಗೆ ತಮ್ಮ ನಾಯಕರನ್ನೇ ಪ್ರಶ್ನೆ ಮಾಡಲಿ. ತಮ್ಮನ್ನ ಹಗಲಲ್ಲೇ ಬಾವಿಗೆ ದೂಡಿ ನೀವು ಯಾಕೆ ಆರಾಮವಾಗಿ ಬದುಕುವ ಆಲೋಚನೆ ಮಾಡಿದ್ದೀರಿ ಅಂತ ಒಮ್ಮೆ ಪ್ರಶ್ನೆ ಮಾಡಲಿ.